ಯಲ್ಲಾಪುರ ತಾಲೂಕಿನ ಕಳಚೆ ಶಕ್ತಿ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಡೆದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಂಸ್ಮರಣೆ ಕಾರ್ಯಕ್ರಮ ಡಿಸೆಂಬರ್ 26ರಂದು ಸಂಜೆ ಸುಮಾರು 6:30ಕ್ಕೆ ತಾಲೂಕಿನ ಕಳಚೆ ಗ್ರಾಮದಲ್ಲಿ ಬಿಜೆಪಿ ಶಕ್ತಿ ಕೇಂದ್ರದಿಂದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಬಿಜೆಪಿ ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಡಲಾಧ್ಯಕ್ಷ ಪ್ರಸಾದ್ ಹೆಗಡೆ, ಹಿರಿಯರಾದ ಉಮೇಶ್ ಭಾಗವತ್ ಮತ್ತು ಪಕ್ಷದ ಕಾರ್ಯಕರ್ತರು ಇತರರು ಇದ್ದರು.
ದೇಶ, ಧರ್ಮ ಮತ್ತು ಸಂಸ್ಕೃತಿ, ಅದಕ್ಕೋಸ್ಕರವೇ ಬದುಕಿದಂತಹ ವ್ಯಕ್ತಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರು ಪ್ರಧಾನಿ ಆದಾಗಲೂ ಕೂಡ ನಾನು ಈ ದೇಶದ ಒಬ್ಬ ಸಾಮಾನ್ಯ ಪ್ರಜೆ, ಬೇರೆ ಎಲ್ಲರಿಗಿಂತಲೂ ಹೆಚ್ಚು ಈ ದೇಶದ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಂತ ಒಬ್ಬ ಸುದೈವಿ ಅಂತ ಅವರನ್ನು ಅವರು ಕರೆದುಕೊಳ್ತಾರೆ. ಸಾಮಾನ್ಯ ರಾಜಕೀಯ ನಾಯಕ ಅಂತ ನಾವು ಕರೀಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನ ಮುತ್ಸದ್ದಿ ನಾಯಕ ಅಂತ ಹೇಳ್ತಾರೆ. ಒಬ್ಬ ಮುತ್ಸದ್ದಿ ನಾಯಕನಿಗೆ ಆತ ಪಕ್ಷಕ್ಕಿಂತಲೂ ಮೇಲೆ ನಿಂತು ಎಲ್ಲರಿಗೂ ಆದರ ಮತ್ತು ಪ್ರೀತಿಗೆ ಪಾತ್ರರಾಗ್ತಕ್ಕಂತಹ, ಎಲ್ಲರಿಗೂ ಮಾರ್ಗದರ್ಶನ ಮಾಡುವಂತಹ ವ್ಯಕ್ತಿತ್ವಕ್ಕೆ ನಾವು ಆ ರೀತಿಯಾದಂತಹ ವಿಶೇಷವಾದಂತಹ ವಿಶೇಷಣದಿಂದ, ಹೆಸರಿನಿಂದ ಕರೀತೇವೆ, ಮುತ್ಸದ್ದಿ ಅಂತ. ಎಲ್ಲರಿಗೂ ಪ್ರಿಯರಾದಂಥವರು ಆಗುವಂಥವರು ಕೆಲವೇ ಕೆಲವರು. ಆ ರೀತಿಯ ಬೆರಳೆಣಿಕೆಯಷ್ಟು ವಿರಳಾತಿ ವಿರಳರಾದಂತಹ ನಾಯಕರಲ್ಲಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನವಾಗಿ, ಪ್ರಮುಖವಾಗಿ ನಿಲ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕು.
ನಾಯಕತ್ವ, ಭಾರತ ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು.